ಜನರಿಗೆ ಗೊತ್ತಾಗ್ಲಿ.
ಅದು ನೇಕಾರ
ಸರಿ ಸರ್.
ನೇಕಾರ
ಅಲ್ಲಿ ಮನೆ ಹೇಳೋದು.
ಹೇಳಿ ಹೇಳಿ. ನಿಮ್ಮೆಲ್ಲರ ವಿಳಾಸವಾದ ಅರ್ಜಿ. ಶ್ರೀಯುತ ಹಬೀಬ್ ಕೊಡಲಿಯವರು ಪ್ರೆಸ್ ಹಾಗೂ ಸೋಷಿಯಲ್ ಮೀಡಿಯಾ ಕುರಿತು ಅವರ ನೀಡಿದ ಹೇಳಿಕೆ ವಿಷಯದಂತೆ 22/9/2024ರಂದು ಸಾರ್ವಜನಿಕ ಸಭೆಯಲ್ಲಿ ಅವರನ್ನು ಕರೆಯಿಸಿರಿ.
ಕಳ್ಸಿಗ.
ಸರ್, ತರ್ರಿ, ಉತ್ತರ ಹೇಳ್ತೀನಿ.
ಅವ್ರು ಹೇಳ್ರಿ, ಅವ್ರು ಕೇಳಕತ್ತೀನಿ, ನೀವು ಹೇಳ್ಬೇಡಿ, ಅವ್ರು ಕೇಳಕತ್ತೀನಿ.
ಸದರಿ ವಿಷಯ ಕೋರ್ಟ್ನಲ್ಲಿ ಇರುವುದರಿಂದ ಹಾಗೂ ಸಹಕಾರ ಸಂಘಗಳ ಉಪನಿಬಂಧಕರ ಹತ್ತಿರ ಇರುವುದರಿಂದ ಈ ವಿಷಯವನ್ನು ಮಹಾಸಭೆಯಲ್ಲಿ ಚರ್ಚಿಸಲು ಬರುವುದಿಲ್ಲ. ನಿಮ್ಮ ಮೇಲಿರುವ ಆರೋಪವನ್ನು ಹಬೀಬ್ ಕೊಡಲಿ ಅವರೊಂದಿಗೆ ಸಾರ್ವಜನಿಕರ ಮುಂದೆ ಸಾಬೀತುಪಡಿಸಬೇಕು. ಇಲ್ಲ, ಕೋರ್ಟ್ನಾಗ ಇರೋದ್ರಿಂದ ಇದು ಸಾರ್ವಜನಿಕ ಡಿಸ್ಕಸ್ ಮಾಡ್ಲಿಕ್ಕೆ ಆಗಾಗಿಲ್ಲ. ಆಮೇಲೆ ಅವರಿಗೆ ಮುಂದುವರೆದು ನಾವು ಯಾವುದೇ ರೀತಿಯ ಅಲ್ಲಿ ವಿಷಯವನ್ನು ಕೇಳುವಾಗ ಸಾರ್ವಜನಿಕರ ಮುಂದೆ ಸಭೆಯಲ್ಲಿ ಗಲಾಟೆ ಆಗದ ರೀತಿಯಲ್ಲಿ ವಿಷಯವನ್ನು ತಿಳಿಸಬೇಕಂತ ಹೇಳ್ತಾರೆ.
ತಿಳಿಸಿಗ.
ಅಂದ್ರೆ ಈಗ ಹೇಳ್ತೀನಲ್ಲ,
ನೀವು ಮಾತಾಡ್ತೀವಿ, ಅವ್ರು ಮಾತಾಡ್ತಾರೆ, ಹೇಳಿ.
ಆಮೇಲೆ ಹಬೀಬ್ ಕೊಡಲಿ ಅವರನ್ನು
ಯಾರು ಬಿಡ್ರಿ, ಬರ್ರಿ, ನೀವು ಬರ್ರಿ.
ಹಬೀಬ್ ಕೊಡಲಿ ಅವರಿಗೆ ಕರೆಸಲೇಬೇಕು, ಯಾವುದೇ ನೆಪವನ್ನು ಅಂತ ಕೇಳ್ತಾರೆ.
ನಮಗ್ ಗೊತ್ತೈತಿ ನೀವು ಏನ್ ಮಾಡಿರಿ ಅನ್ನೋದು ನಮ್ಗೆ ಗೊತ್ತೈತಿ, ಬಿಡ್ರಿ. ಅವ್ರು ಹೇಳಿ ಉತ್ತರ ನಾ ಹೇಳ್ತೀವಿ.
ಸ್ವಲ್ಪ ಏ ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ಶಾಂತಿ ಶಾಂತಿ ಶಾಂತಿ, ತೀರಾ ವೈಯಕ್ತಿಕ ಹೋಗಬಾರ್ದು, ಪದ್ಧತಿ ಅಲ್ಲ.
ಏನ್ ಮಾಡಿರಿ?
ಏ
ಹೇಳ್ತೀವಿ ನಾನು.
ಏ ಪಲ್ಲೋ, ಏ ಪಲ್ಲು, ಏ ಪಲ್ಲೆ, ಏ ಅಲ್ಲೋ, ಏ ಏ ಪಲ್ಲಪ್ಪ, ಏ ತೀರಾ
ಬೋಲೋ ಭಾರತ್ ಮಾತಾ ಕಿ ಜೈ. ಎಲ್ಲರೂ ತಮ್ಮ ತಮ್ಮ ಆಸನದಲ್ಲಿ ದಯವಿಟ್ಟು ಕೊಡಬೇಕು. ಆಸನದಲ್ಲಿ ದಯವಿಟ್ಟು ಕೊಡಬೇಕು.
ದಯವಿಟ್ಟು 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 ನಿಮ್ಮ ಸ್ಥಾನದಲ್ಲಿ ಕೂತ್ಕೊಳ್ಳಿ. ಎಲ್ಲ ಗ್ರಾಹಕ ವಿನಂತಿ, ದಯವಿಟ್ಟು. ಏ ಪಲ್ಲು,
ಕುಂದ್ರಿ. ಹಾ, ಕುಂದ್ರಿ.
ಏ ದಯವಿಟ್ಟು ದಯವಿಟ್ಟು ಶಾಂತಿಯಿಂದ ಸಹಕರಿಸಿ.
ಕುಂದ್ರಿ.
ದಯವಿಟ್ಟು ನಿಮ್ಮ ನಿಮ್ಮ ಸ್ಥಾನದಲ್ಲಿ ಕೂತ್ಕೊಳ್ಳಿ.
ಏ ಮೀನಾಪುರವ್ರೆ, ದಯವಿಟ್ಟು ಕೊಡ್ರಿ. ಅಲ್ಲ, ಇದು ಸಭೆಯ ಗಲಾಟೆ ಅಲ್ಲ.
ದಯವಿಟ್ಟು ಎಲ್ಲ ಗ್ರಾಹಕ ಬಂಧುಗಳಲ್ಲಿ ವಿನಂತಿ, ನಿಮ್ಮ ನಿಮ್ಮ ಸ್ಥಾನದಲ್ಲಿ ಕುಳಿತುಕೊಳ್ಳಿ.
ಇದು ಸಭೆಯ ಗಲಾಟೆ ಅಲ್ಲ.
ಇದು ದಯವಿಟ್ಟು
ಸಭೆಯ ಗಲಾಟೆ ಅಲ್ಲ.
ದಯವಿಟ್ಟು ದಯವಿಟ್ಟು ಶಾಂತಿಯಿಂದಿರಿ.
ನಿಯಮ ಇರುತ್ತೆ, ಬಟ್ ನಾವು ಹೆಂಗ್ ಬೇಕು ಅಂತ ನಾವು ನಿಯಮಗಳನ್ನ ಈ ಸಭೆಯಲ್ಲಿ ಠರಾವ್ ಮಾಡಿ ಕೊಟ್ರೆ ಅದನ್ನ ಹಂಗೆ ಮಾಡ್ಬೇಕಾಗತ್ತೆ. ಅವ್ರು ಬ್ಯಾಲೆಟ್ ಪೇಪರ್ನೇ ಮಾಡ್ತೇನೆ ಬರಲ್ಲ, EVM ಮುಖಾಂತರ ಮಾಡ್ಬೇಕಂದ್ರೆ EVM ಮಾಡ್ಬೇಕು.
ಸರ್, ಅದನ್ನ RO ಏನ್ ಬರ್ತಾನಲ್ಲ, ರಿಟರ್ನಿಂಗ್ ಆಫೀಸರ್, ನಾನು ಹೇಳ್ತೀನಿ.
ನೀವು ಆರ್ ಒಂದು ಹೇಳ್ಬೇಡಿ ಸರ, ಇಲ್ಲಿ ಠರಾವ್ ಹಾಕ್ಬೇಕದು. ಯಾಕಂದ್ರೆ ನಾವು ಮಾಡಿಬೇಕದ, ನಾವು ನಮ್ಮ ಅಸೋಸಿಯೇಷನ್ ಹಿಂಗೆ ಮಾಡ್ಕೊಂಡು ಹೊರತಾಗಿ ಚುನಾವಣಾ ಪ್ರಾಧಿಕಾರ ಬಂದ ಮೇಲೆ ಮಾಡ್ಬೇಕಂತ ಏನಿಲ್ಲ. ಅದು ಇಲ್ಲಿ ಸಭೆ ಸದಸ್ಯರು EVM ಮುಖಾಂತರ ಮಾಡ್ಬೇಕಂದಾಗ ನೀವು ಬ್ಯಾಲೆಟ್ ಪೇಪರ್ ಮಾಡ್ತಾ ಅಗತ್ಯ ಇಲ್ಲ. ಆರ್ಒಗೆ ಅದನ್ನ ವಿಶೇಷ ಮಾಡ್ಬೇಕು. ಸಭೆಯಲ್ಲಿ ಹಿಂಗೆ ಆಗೈತೆ ಅಂತ ಹೇಳಿ ಹಂಗೆ ಆಗ್ಬೇಕದು. ಅದನ್ನ ನೀವು ಬಿಡ್ಬಾರ್ದಲ್ರಿ, 60 ಹೇಳಬಾರ್ದಲ್ರಿ.
ಅಲ್ಲ ಸರ, ಇದು ಡಿಸಿಷನ್ RO ತಗೊಂತಾನ. ನಾವು ಡಿಸಿಷನ್ ತಗೊಳೋದಲ್ಲ. ಅದಕ್ಕ
ನಾವು
RO ಏನ್ ಡಿಸಿಷನ್ ತಗೊಂತಾನ ಅದು.
ಇಲ್ಲ, ಇಲ್ಲ, ನೀವು ಆರ್ ಒಂದ್ ಹೇಳ್ಬೇಡಿ ಸರ್. ಇಲ್ಲಿ ಸೂಕ್ತವಾದ ನಿರ್ಣಯ ಅಂತಂದ್ರೆ ನಾವು ನಿರ್ಣಯ ಕೊಡ್ತಾ ಇದ್ದೀವಿ, ವಿಷಯ ಮಾಡ್ತಾ ಇದ್ದೀವಿ, ನೀವು ಅದನ್ನ RO ಹೇಳ್ತೀವಿ.
ನನ್ನ ಮಾತು ಕೇಳಿ. ಈಗ ನಾವು ನೀವು ಹೇಳಿದಾಗೆ ಈ ಸಭೆಯಲ್ಲಿ ಎಲ್ಲರೂ ಸದಸ್ಯರು EVM ಹಾಕಬೇಕು, ಮತ್ತೆ ಸದಸ್ಯರ ಸಂಖ್ಯೆ ಹೆಚ್ಚು ಮಾಡ್ಬೇಕಂತ ಹೇಳಿ ಎಲ್ಲ ಈ ಜನರಲ್ ಬಾಡಿ ಇಂಟಿಮೇಷನ್ ಕೊಡ್ತಾರ. ಅದ್ರ ಪ್ರಕಾರ RO ಬಂದ ತಕ್ಷಣ ನಮ್ಮ ಬ್ಯಾಂಕ್ ಬೋರ್ಡ್ನಾಗ ನಾವು ವಿಚಾರ ಮಾಡಿ ಅವ್ರು ಹೇಳ್ತೀವಿ, ನೋಡಪ್ಪ ಅವ್ರು ಹೇಳ್ಯಾರ ನಿನಗೆ ಮಾಡಕ್ ಅಲ್ರಿ.
ಠರಾವ್ ಪಾಸ್ ಆಗ್ಬೇಕು ಸರ್ ಅದು. ಠರಾವ್ ಪಾಸ್ ಆಗ್ಬೇಕು ಸರ್ ಅದು. ಇಲ್ಲ, ಇಲ್ಲ. ನಾವು ಠರಾವ್
ಪೂರ್ತಿ ಮಾತಾಡ್ರಿ.
ಮಾಡಕ್ ಒಪ್ಪಿಗೆ ಐತಿಲ್ಲ ನಿಮಗೆ?
ACO ಶಾಲೆ ಒಳಗ ಶಾಲಾ ಸುಧಾರಣೆ ಇದು SSL ಒಳಗ ಮಂತ್ರಿಮಂಡಲ ರಚನೆ ಮಾಡ್ತಾರೆ ಅಲ್ಲಿ ಅವರು ಮೊಬೈಲ್ನಾಗ ಇವ್ರು ಹೇಳ್ತಾರೆ ಮಷೀನ್ ಅದನ್ನ ಮಾಡ್ಯಾರ.
ನಾನು ಅದನ್ನೇ ಹೇಳಕತ್ತೀನಿ. ಈ ಸಭೆಯೊಳಗ ನಡವಳಿಕೆಯನ್ನು ನಾವು ಮಾಡೀವಿ. ಇದ್ರ ಪ್ರಕಾರ ಜನರಲ್ ಬಾಡಿ 59ನೇ ಜನರಲ್ ಬಾಡಿ ಒಳಗೆ
ಗ್ರಾಹಕ ಬಂಧುಗಳು ದಯವಿಟ್ಟು ಏ, ಹಲೋ.
ಇದು ಸಭೆಯ ಗೊಂದಲಕ್ಕೊಳಗಾಗಬಾರ್ದು. ತಮ್ಮ ತಮ್ಮ ವೈಯಕ್ತಿಕ ಸಮಸ್ಯೆಯನ್ನು ಇಲ್ಲಿ ಬಂದು ಮಾಡ್ತಾರೆ.
ವೀರಪ್ಪನವ್ರೆ, ವೀರಪ್ಪನವ್ರೆ, ದಯವಿಟ್ಟು ಇಲ್ಲಿ ಕೇಳಿ ಸ್ವಲ್ಪ. ವೀರಪ್ಪನವ್ರೆ, ಸ್ವಲ್ಪ ದಯವಿಟ್ಟು ಕೇಳಿ ಇಲ್ಲಿ. ವೀರಪ್ಪನವ್ರೆ,
ದಯವಿಟ್ಟು ಹೇಳ್ತೀನಿ ಎಲ್ಲರೂ.
ನೋಡ್ರಿ,
ಹಿಂದೆ, ಹಿಂದೆ, ಹಿಂದೆ ಸ್ವಲ್ಪ ದಯವಿಟ್ಟು.
ನೀವ ನೀವ ಜಗಳ ಆಡಿದ್ರೆ ಇಲ್ಲಿಗೆ ಅಲ್ಲ.
ಸ್ವಲ್ಪ ದಯವಿಟ್ಟು ಎಲ್ಲ ಹಿಂದೆ.
ನೀವ ನೀವ ಜಗಳ
ಆರೋಗ್ಯದ ವಿಷಯ ಚರ್ಚೆ ಹಿಂದೆ, ಹಿಂದೆ. ಈ ಚರ್ಚೆ ಆಗುತ್ತೆ ಯಾವ
ಸಾಯಂಕಾಲವರೆಗೂ ಮೀಟಿಂಗ್ ಮಾಡಕ್ ತಯಾರದಾರ. ದಯವಿಟ್ಟು ಕೇಳ್ರಿ, ನೀವ ನೀವ ಇಲ್ಲಿಗೆ ಮುಚ್ಕೊಂಡು ಹೋಗ್ಬಿಡ್ತಾರೆ ಮೀಟಿಂಗ್.
ಯಾರು ವೈಯಕ್ತಿಕವಾಗಿ ಯಾರು ಚರ್ಚೆ ಮಾಡ್ಕೊಂಡಿರಲ್ಲ. ಇಲ್ಲಿ ನಡೆದಿರ್ತಕ್ಕಂಥ ವಿಷಯ ಅರ್ಜೆಂಟ್ ಇದ್ದಷ್ಟೇ. ಯಾವ ವಿಷಯ ಸಂಬಂಧಪಟ್ಟ ವಿಷಯ ಅಷ್ಟೇ ಪ್ರಸ್ತಾಪ ಮಾಡಿ.
ಈ ಮಷಿನ್ ಬೇಕಾ ಬೇಡ? ಕೇಳ್ರಿ ಇಲ್ಲಿ. ಈ ಹಿಂದೊಮ್ಮೆ ಒಬ್ಬ ಅಭ್ಯರ್ಥಿಗಳು ನಮ್ಗೆ ಹೇಳ್ಯಾರ ಚುನಾವಣೆ ಬಗ್ಗೆ ಹೇಳ್ತೀನಿ ಕೇಳ್ರಿ, ನಮ್ಗೆ ಕೇಳ್ರಿ. ಚುನಾವಣೆ ಬಗ್ಗೆ ಅಭ್ಯರ್ಥಿಗಳು ಹೇಳ್ಯಾರ ನಮಗ ಏನಂತ, ಈ ಮಷಿನ್ ಮಾಡಕ ಬರ್ತ ಮಾಡ್ರಿ ಅದನ್ನ. ಒಂದು ಎರಡನೇದು, ಈ ಚುನಾವಣೆ ಪ್ರಕಾರ ನಡಿಬೇಕಪ್ಪ ಅಂದ್ರ ನಿಮ್ಮ ಬ್ಯಾಂಕಿನ ಸಿಬ್ಬಂದಿ ಯಾರು ಭಾಗವಹಿಸಬಾರ್ದು. ಅದು ಬೇರೆದವರು ಬೇರೆ ಇಲಾಖೆ ವತಿಯಿಂದ ಎರವಲು ಪಡ್ಕೊಂಡು ಆ ಒಂದು ಸಿಬ್ಬಂದಿ ಬಂದು ಚುನಾವಣೆ ಮಾಡಬೇಕು.
Bagalkote ನಗರ ವೇಗವಾಗಿ ಬೆಳೆಯುತ್ತಿದೆ. ಆಧುನೀಕರಣವಾದಂತೆ ಬೇಡಿಕೆಗಳು ಬದಲಾಗುತ್ತವೆ. ಹೀಗೆ ಗೃಹ ಅಲಂಕಾರಿಕ ವಸ್ತುಗಳಾದ ಪರಿಸರ ಸ್ನೇಹಿ ಕಿಟಕಿ, ಬಾಗಿಲುಗಳು ಅತ್ಯಾಕರ್ಷಕ ಬೆಲೆಯಲ್ಲಿ ಲಭ್ಯ ಇವೆ. ಕಿಂಜಾ ಸ್ಟೀಲ್ ಡೋರ್ಸ್ನಲ್ಲಿ ಕೇರಳದಲ್ಲಿ ತಯಾರಾಗುವ ಸ್ಟೀಲ್ ಡೋರ್ ಮತ್ತು ಕಿಟಕಿಗಳು ಸೇರಿದಂತೆ ಇತರೆ ಉಪಕರಣಗಳು ಎಆರ್ ಎಂಟರ್ಪ್ರೈಸಸ್ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ನಲ್ಲಿ ಕೈಗೆಟುಕುವ ದರದಲ್ಲಿ ಸಿಗಲಿದೆ. ಉನ್ನತ ದರ್ಜೆಯ ಉಕ್ಕಿನ ಬಾಗಿಲುಗಳು ಮೊದಲ ಬಾರಿ ನಗರದಲ್ಲಿ ಸಿಗಲಿದೆ. 2009ರಲ್ಲೇ ಆರಂಭವಾದ ಕಿಂಜಾ ದೇಶಾದ್ಯಂತ ಶಾಖೆಗಳು ಆರಂಭವಾಗಿದೆ. ಅದರಂತೆ ಬಾಗಲಕೋಟೆಯಲ್ಲೂ ನೂತನ ಮಳಿಗೆ ಆರಂಭವಾಗಿದ್ದು, ಗ್ರಾಹಕರ ಬೇಡಿಕೆ ಈಡೇರಿಸಲಾಗುವುದು ಎನ್ನುತ್ತಾರೆ ಎಆರ್ ಎಂಟರ್ಪ್ರೈಸಸ್ನ ಮಾಲೀಕರು. ಉಕ್ಕಿನ ವಸ್ತುಗಳು ತಾಳಿಕೆ, ಬಾಳಿಕೆ ಬರುತ್ತವೆ. ಇದರ ಸದುಪಯೋಗ ಪಡೆದುಕೊಳ್ಳಿ. ಮನೆ ಮಳಿಗೆಗಳಿಗೆ ಭದ್ರತೆಯನ್ನು ಒದಗಿಸಲಿದ್ದು, ಉತ್ಪಾದನಾ ಗುಣಮಟ್ಟ, ಬೆಂಕಿ ನಿರೋಧಕತೆ, ಶೈಲಿ, ದಕ್ಷತೆಯಿಂದ ಕೂಡಿದ್ದು ಗ್ರಾಹಕರನ್ನು ಸೆಳೆಯುತ್ತಿದೆ. ಕಿಂಜಾ ಸ್ಟೀಲ್ ಡೋರ್ ಮತ್ತು ಇತರೆ ಪ್ಲೈವುಡ್ ಉಪಕರಣಗಳಿಗಾಗಿ ಇಂದೇ ಭೇಟಿ ನೀಡಿ. ಸಂಪರ್ಕಿಸಬೇಕಾದ ವಿಳಾಸ: AR enterprises, Kinja doors, Anjuman complex, shop number 34, Hubballi bypass road, Navanagar, Bagalkote 587103. ಸಂಪರ್ಕಿಸಬೇಕಾದ number 9483434557 ಹಾಗೂ 8951976837.